ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಗೌರಿನ ರೂಮಲ್ಲಿ ಲಾಕ್ ಮಾಡಿಬಿಟ್ಟು ಈ ಕಡೆ ಟೆನ್ನಿಸ್ ಕೃಷ್ಣ ಗಂಗನ ಕರ್ಕೊಬರೋಕ್ಕೆ ಅಂತ ಹೋಗಿರ್ತಾರೆ. ಈ ಕಡೆ ಗಂಗನ ಕರ್ಕೊಬಂದು ಡೋರ್ ತೆಗೆದ ತಕ್ಷಣ ಗೌರಿ ಬಾಗ್ಲ ಹತ್ರ ನಿಂತಿರ್ತಾಳೆ. ಅವಳನ್ನ ನೋಡಿ ಶಾಕಾಗಿ ಗಂಗಾ ನಿಂತಿರ್ಬೇಕಾದ್ರೆ ಗೌರಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಟೆನ್ನಿಸ್ ಕೃಷ್ಣ ಹೇಳ್ತಾ ಇರ್ತಾನೆ, ನೋಡು ನೋಡು ನೀನೇ ಕಣ್ಣಾರೆ ನೋಡು ಇವರಿಬ್ರು ರೂಮಲ್ಲಿ ಇರೋದನ್ನ ಅಂತ ಅನ್ಬೇಕಾದ್ರೆ, ನೀನೇನು ಮಾಡ್ತಿದ್ದೆ ಗೌರಿ ಇಲ್ಲಿ ಅಂತ ಕೇಳ್ತಾ ಇರ್ತಾಳೆ. ಅಯ್ಯೋ ಅದನ್ನ ಅದು ನನ್ನ ಮಗಳು ನೋಡೋಣ ಅಂತ ಬಂದೆ, ನಾನು ನೋಡಿ ವಾಪಸ್ ಹೋಗ್ತಾ ಇದ್ದೆ, ಅಷ್ಟೊತ್ತಿಗೆ ಡೋರ್ ರೂಮ್ ಸಹ ಲಾಕ್ ಆಗಿಬಿಡ್ತು, ನಾನು ಎಷ್ಟು ಕೂಗಿದ್ರು ಯಾರೂ ತಗಿಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅದೇ ನೀವಾದರೂ ಬಂದ್ರಲ್ಲ, ನನಗೆ ಇವಾಗ ಸಮಾಧಾನ ಆಯಿತು, ಆಗ್ಲಿಂದ ಯಾರು ಕರೆದ್ರು ಬರಲಿಲ್ಲ ಅಂತ ಅಂತ ಅಂದಾಗ, ಇಲ್ಲ ಇಲ್ಲ ಇವಳು ಮಾತು ನಾನು ನಂಬೇಡ, ಇವಳು ರೂಮ್ ಒಳಗಡೆ ಇದ್ಲು ಅಂತ ಮತ್ತೆ ಟೆನ್ನಿಸ್ ಕೃಷ್ಣ ಹೇಳ್ತಿರ್ಬೇಕಾದ್ರೆ ಶಂಕರ ಬಂದು ಇಲ್ಲ ಡೋರ್ ಲಾಕ್ ಆಯಿತು, ಅವಾಗ ಗೌರಿ ಕೂಗ್ತಿರ್ಬೇಕಾದ್ರೆ ನಾನು ಎದ್ದೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಗಂಗಾ, ಓ ಹೌದಾ, ಸಾರಿ ಶಂಕರ ಅವರೇ, ಇಷ್ಟೊತ್ತಿನಲ್ಲಿ ಡಿಸ್ಟರ್ಬ್ ಮಾಡಿಬಿಟ್ವಿ, ಬೇಜಾರು ಮಾಡ್ಕೋಬೇಡಿ, ಹೋಗಿ ಮಲ್ಕೊಳ್ಳಿ ಅಂತ ಅಂದ್ಬಿಟ್ಟು ಭಾವನಿಗೆ ಬೈತಾ ಇರ್ತಾಳೆ. ಬಾಯ್ ಬಿಟ್ಟರೆ ಬರೀ ಸುಳ್ಳು ಸುಳ್ಳು ಹೇಳ್ತಿರಲ್ಲ, ಛೇ ನೀವು ನನಗೆ ಮುಖ ತೋರಿಸ್ಬೇಡಿ ಅಂತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಬೈಕೊಂಡು ಗಂಗಾ ಹೋಗ್ತಿರ್ಬೇಕಾದ್ರೆ ಭಾವನ ಹತ್ರ ಬಂದ್ಬಿಟ್ಟು ಗೌರಿ ಹೇಳ್ತಾ ಇರ್ತಾಳೆ, ಭಾವ ಜಾಸ್ತಿ ಯೋಚನೆ ಮಾಡಬೇಡಿ ಆಯಿತಾ, ಏಕೆಂದರೆ ಜಾಸ್ತಿ ಯೋಚನೆ ಮಾಡಿದರೆ ಜಾಸ್ತಿ ಎಣ್ಣೆ ಕುಡಿಬೇಕು ಅಂತ ಅನ್ಸುತ್ತೆ ಅಂತ ಅಂದ್ಬಿಟ್ಟು ನಗಾಡ್ಕೊಂಡು ಹೊರಟು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಾಫ್ಟ್ವೇರ್ ಹುಡುಗ ಡಿಡಿನ ಡಿಡಿನ ಅಂತ ಕೂಗ್ತಿರ್ಬೇಕಾದ್ರೆ ಏನ್ಲ ಎಂಥದ್ಲ ಡಿಡಿನು, ಇನ್ನೇನಾದರೂ ಬೇಕಂದ್ಲ ಅಂತ ಕೋಳಿ ಮತ್ತು ಚುರುಮುರಿ ಬರ್ತಿರ್ಬೇಕಾದ್ರೆ, ಅಯ್ಯೋ ಹಂಗಲ್ಲ ಕಣ್ರು, ನಾನು ಕಂಡಿಡ್ಬಿಟ್ಟೆ, ಆ ಸಿಮ್ ಕಾರ್ಡ್ ಯಾರ ಹೆಸರಲ್ಲಿದೆ ಅನ್ನೋದನ್ನು ನಾನು ಕಂಡಿಡ್ದೆ ಅಂತ ತುಂಬ ಖುಷಿಯಾಗಿ ಹೇಳ್ತಾ ಇರ್ತಾನೆ. ಅಕ್ಕ ಸಾಫ್ಟ್ವೇರ್ ಹುಡುಗ ಹೇಳ್ತಾ ಇರ್ತಾನೆ, ಅವನ ಹೆಸರು ಸಂಜಯ್ ಅಂತ, ಅವನ ಅಂಗಡಿ ಓನರ್ ಅಂತ ಅಂತ ಇರಬೇಕಾದ್ರೆ, ಓ ಹೌದಾ, ಹಾಗಾದರೆ ಖಂಡಿತ ಅವನೇನಂದಾಗ ಹ್ಞೂ ಅವನೇ ಅಂತ ಹೇಳ್ತಾ ಇರ್ತಾರೆ. ಸರಿ ಬಾರ್ಲ, ನಾವಿಬ್ಬರು ಹೋಗಿ ಅವನನ್ನು ಹೇಳ್ಕೊಬರೋಣ ಅಂತ ಅನ್ಬೇಕಾದ್ರೆ, ಬೇಡ ಬೇಡ ಹೇಳ್ಕೊಂಬರೋದು, ನಾವು ಮೊದಲು ಅಣ್ಣನಿಗೆ ಕಾಲ್ ಮಾಡೋಣ ಅಂತ ಅಂದ್ಬಿಟ್ಟು ಶಂಕರನ್ ಕಾಲ್ ಮಾಡ್ತಾ ಇರ್ತಾರೆ. ಹೇಳ್ರಲ್ಲ ಯಾಕ್ರಲ್ಲ ಮನೇಲಿ ಇದ್ದು ಕಾಲ್ ಮಾಡ್ತಿದ್ದಾರೆ ಅಂದಾಗ, ಆ ಸಾಫ್ಟ್ವೇರು ನಮಗೆ ಕಂಡಿಡ್ದ ಆ ಹುಡುಗ ಸಿಮ್ ಕಾರ್ಡಲ್ಲಿರೋ ಹೆಸರು ಸಂಜಯ್ ಅಂತ ಅಣ್ಣ, ಅವನ್ನ ಹೇಳ್ಕೊಬರ್ತೀವಿ ಅಂತ ಅಂದಾಗ, ಇರಲ್ಲ ನಾನು ಬರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅಣ್ಣ ನೀನು ಬೇಡ ಅಣ್ಣ, ಹಸಿರು ನೀರು ಹಾಕಿದ್ದಾರೆ, ನಾವಿಬ್ಬರು ಇದ್ದೀವಲ್ಲ, ನೀನು ಟೆನ್ಷನ್ ತೊಗೋಬೇಡ, ನಾವಿಬ್ಬರು ಹೋಗಿ ಅವನನ್ನ ಹೇಳ್ಕೊಬರ್ತೀವಿ ಅಂತ ಅಂದಾಗ ಹುಷಾರು ಹೋಗಿ ಬನ್ನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಶಂಕರ ಬೈತಾ ಇರ್ತಾನೆ, ಈ ನನ್ನ ಮಗನಾದರೂ ನನ್ನ ಕೈಗೆ ಸಿಕ್ಕಿದ್ರೆ ಸಾಕು, ಇವನಿಂದ ಯಾರಿದ್ದಾರೋ ಆಮೇಲೆ ನಾನು ಇವರಿಗೆ ಗ್ರಾಚಾರ ಬಿಡಿಸ್ತೀನಿ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಮನೇಲೆಲ್ಲರೂ ಸಹ ಚೌಟ್ರಿ ಬರೋಕ್ಕೆ ಅಂತ ತುಂಬ ರೆಡಿ ಆಗಿಬಿಟ್ಟು ಎಲ್ಲರೂ ಸಹ ಕಾರ್ ಇಳಿದು ಬರ್ತಾ ಇರಬೇಕಾದ್ರೆ ಚೌಟ್ರಿ ಕಡೆ ಬರ್ತಾ ಇರ್ತಾರೆ. ಆಗ ಶಂಕರ ಮತ್ತೆ ಫೋನ್ ಮಾಡಿ ಚುರುಮುರಿಗೆ ಹೇಳ್ತಾ ಇರ್ತಾನೆ, ಆ ನನ್ನ ಮಗನ ಹೇಳ್ಕೊಂಡು ಇಲ್ಲಿಗೆ ಬರಲ್ಲ, ಚೌಟ್ರಲ್ಲಿ ಇದ್ದೀವಿ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಗೌರಿ ಹೇಳ್ತಾ ಇರ್ತಾಳೆ, ಬನ್ನಿ ಪುರೋಹಿತ್ರೆ ಬೇಗ ಹೋಗೋಣ, ಗಂಡು ಹೆಣ್ಣು ಬಂದೇ ಬಿಟ್ವಿ ಅಂತ ಅನ್ಬೇಕಾದ್ರೆ, ಅಯ್ಯೋ ಬಂದ್ರು ಬರ್ತಾರೆ ಬಿಡಮ್ಮ, ಈ ಮದುವೆನೇ ಆಗಲ್ಲ, ನೀನು ಯಾಕೆ ಇಷ್ಟು ತಲೆ ಕೆಡಿಸ್ಕೊತಿದ್ಯಾ ಅಂದಾಗ, ಆದರೂ ಶಾಸ್ತ್ರ ಸಂಪ್ರದಾಯ ಮಾಡಲೇಬೇಕಲ್ವಾ, ಬನ್ನಿ ಬನ್ನಿ ಅಂತ ಕರಿತಾ ಇರ್ತಾಳೆ. ಹೌದು ನೀವೇನು ಗಂಡು ಹೆಣ್ಣಿಗೆ ನೆಂಟ್ರ ಅಂತ ಅಂದಾಗ, ಇಲ್ಲ ಗಂಡಿದಾರಲ್ಲ ಅವ್ನ ಹೆಂಡ್ತಿ ನಾನು ಅಂತ ಅಂದಾಗ ಈ ಕಡೆ ಪುರೋಹಿತರಿಗೆ ಶಾಕಾಗಿ ಎದೆ ಹಿಡ್ಕೊಬಿಡ್ತಾರೆ. ಅಲ್ಲಮ್ಮ ನೀನೇನಮ್ಮ ಗಂಡನ ನೀನು ಹೆಂಡ್ತಿ ಅಂತೀಯಲ್ಲ, ಹಂಗಾದ್ರೆ ಅವ್ರು ನಿನ್ನ ಗಂಡನ ಅಂತ, ಅವಳು ಯಾರು ಅಂತ ಅನ್ಬೇಕಾದ್ರೆ ಇವರು ನನ್ನ ಗಂಡ, ಅವಳು ನನ್ನ ಬೆಸ್ಟ್ ಫ್ರೆಂಡ್ ಆಯಿತಾ, ಅವರಿಬ್ಬರು ಮದುವೆ ಆಗಬೇಕು ಅಂತ ಆಗ್ತಾ ಇದ್ದಾರೆ ಅಂತ ಅಂದಾಗ ಅವನಿಗೆ ತುಂಬ ತಲೆ ಕೆಡ್ತಾ ಇರುತ್ತೆ. ತುಂಬ ತಲೆ ಕೆಡಿಸ್ಕೊಬೇಡಿ ಆಯಿತಾ, ಬನ್ನಿ ಬನ್ನಿ ನಾನು ನಿಧಾನಕ್ಕೆ ಇನ್ನೊಂದು ಸಲ ಎಲ್ಲ ಹೇಳ್ತೀನಿ, ಇವಾಗ ಮೊದಲು ಶಾಸ್ತ್ರ ಸಂಪ್ರದಾಯ ಮಾಡಿ ಅವ್ರನ್ನ ಒಳಗಡೆ welcome ಮಾಡ್ಕೊಳ್ಳೋಣ, ಬನ್ನಿ ಬನ್ನಿ ಅಂತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಭಾವ ಹೇಳ್ತಾ ಇರ್ತಾನೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ, ಮದುವೆ ತುಂಬ ಗ್ರ್ಯಾಂಡಾಗಿ ಮಾಡೋ ಹಾಗೆ ಮಾಡಿದ್ದಾನೆ ಶಂಕರ ಅಂದಾಗ, ಶಂಕರ ಅಂದಮೇಲೆ ಏನು ಕಮ್ಮಿನ, ಅದಕ್ಕೆ ನಾನು ಇಷ್ಟಪಟ್ಟು ಮದುವೆ ಆಗ್ತಿರೋದು ಅಂತ ಗಂಗನೂ ಹೇಳ್ತಿರ್ಬೇಕಾದ್ರೆ ಗೌರಿ ಎಲ್ಲವ ಕಾಣ್ತಾ ಇಲ್ಲ ಅಂತ ಭೈರದೇವಿ ಕೇಳ್ತಿರ್ತಾಳೆ. ಹಾಗೆ ನಿಧಾನಕ್ಕೆ ಗೌರಿನ ಎಲ್ಲ ಕಡೆ ಹುಡುಕ್ತಾ ಇದ್ರೆ ಗೌರಿ ನೋಡಿದರೆ ಆರತಿ ಮಾಡೋಕ್ಕೆ ಒಳಗಡೆಯಿಂದ ಬರ್ತಾ ಇರ್ತಾಳೆ. ಹಾಗೆ ಗಂಡಣ್ಣನ ನೋಡಿ welcome ಆಯ್ತಾ ಅಂತ welcome ಮಾಡ್ತಿರ್ಬೇಕಾದ್ರೆ, ಇದೇನು ಗೌರಿ ನೀನು ಇಲ್ಲಿದೆಯಾ, ನಾವೆಲ್ಲೆಲ್ಲ ಹುಡುಕಿದ್ವಿ ಅಂತ ಭೈರದೇವಿ ಕೇಳ್ತಾ ಇರ್ತಾಳೆ. ಅಯ್ಯೋ ಅತ್ತೆ, ಆರತಿ ಮಾಡಬೇಕಲ್ವ, welcome ಮಾಡಬೇಕಲ್ವ ಮದುಮಕ್ಕಳನ್ನ, ಅದಕ್ಕೋಸ್ಕರ ನಾನು ಇಲ್ಲೇ ಇದ್ದೆ, ಮುಂಚೆನೇ ಬಂದೆ ಅಂತ ಅಂದಾಗ ಭೈರದೇವಿ ಕಣ್ಕೊಂಡು ಬಿಡ್ಕೊಂಡು ನೋಡ್ತಾ ಇರ್ತಾಳೆ. ಸಾರಿ ಸಾರಿ ಆಂಟಿ ಅಂತ ಕರಿತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಆರತಿ ಬರಲಿ ಆರತಿ ಅಂದ್ಬಿಟ್ಟು ಇಬ್ಬರು ಸಹ ಆರತಿ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೋತಾ ಇರ್ತಾರೆ. ಆಗ ಗೌರಿ ಹೇಳ್ತಾ ಇರ್ತಾಳೆ, ಸುನಂದಕ್ಕ ಬನ್ನಿ ಅಂತ ಅಂದ್ಬಿಟ್ಟು ಪಂಗ್ ಮೂರು ಜನ ಸೇರಿ ಆರತಿ ಮಾಡ್ತಿರ್ಬೇಕಾದ್ರೆ ಶಂಕರನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಆರತಿ ಎಲ್ಲ ಮಾಡಾದ್ಮೇಲೆ ಬಲ್ಗಾಲಿಟ್ಟು ಬನ್ನಿ ಅಂತ ಕರಿತಾ ಇರ್ತಾಳೆ. ಈ ಕಡೆ ಎಲ್ಲರೂ ಖುಷಿಯಿಂದ ಒಳಗಡೆ ಬಂದ್ಬಿಟ್ಟು ಭೈರದೇವಿ ಹೆಣ್ಣನ್ನ ಕರ್ಕೊಬಿಟ್ಟು ರೆಡಿ ಮಾಡೋಕ್ಕೆ ಅಂತ ಹೋಗ್ತಾ ಇದ್ರೆ ಈ ಕಡೆ ಶಂಕರ ಮಾತ್ರ ತುಂಬ ಬೇಜಾರು ಮಾಡ್ಕೊಂಡು ಗೌರಿ ಮುಖನ ನೋಡ್ತಾ ಇರ್ತಾನೆ. ಆಗ ಎಲ್ಲ ಹೋದ್ಮೇಲೆ ಗೌರಿನ ಹೇಳ್ಕೊಂಡು ಹೋಗ್ತಾ ಇದ್ರೆ ಶಿವರುದ್ರಪ್ಪ ರುದ್ರ ನೋಡ್ಬಿಟ್ಟು ಮಾತಾಡ್ಕೋತಾ ಇರ್ತಾರೆ. ಇದೇನ್ಲ ಹೆಣ್ಣು ಅಲ್ಲೋಯ್ತು, ನೋಡಿದರೆ ಗೌರಿನ ಹೇಳ್ಕೊಂಡು ಹಿಂಗೆ ಹೋದ ಅಂತ ಅನ್ಬೇಕಾದ್ರೆ, ಅಪ್ಪಯ್ಯ ಹೆಂಗಾರ ಮಾಡ್ಕೊಳ್ಳಿ, ನಮಗೆ ಯಾಕೆ, ನಮಗೆ ಬೇಕಾರದು ಗೌರಿ ಕಡೆಯಿಂದ ಸೈನ್ ಬೇಕು, ನಾವು ಹಂಗಂತ ಅಂದ್ಕೊಂಡು ಬಲ್ಗಾಲಿಟ್ಟು ನಾವು ಚೌಟ್ರೊಳಗೆ ಹೋಗೋಣ ನಡಿ ಅಂತ ಇಬ್ಬರು ನಗಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೇನೊಂದು ಕಡೆ ಕೋಳಿ ಮತ್ತು ಚುರುಮುರಿ ಇಬ್ಬರು ಸಹ ಸಿಮ್ ಕಾರ್ಡ್ ಹುಡುಗ ಸಂಜುನ ಹುಡುಕ್ತಾ ಇರ್ತಾರೆ. ಎಷ್ಟು ಹುಡುಕಿದ್ರೂ ಸಿಕ್ಕಾಗಲ್ಲ. ರೋಡಲ್ಲಿ ಬರೋ ಬರೋರ್ನೆಲ್ಲನೂ ಸಹ ಫೋನಲ್ಲಿ ಅವ್ನ ಫೋಟೋ ತೋರಿಸಿ ಇವನು ಎಲ್ಲಿದ್ದಾನೆ ಗೊತ್ತಾ ಗೊತ್ತಾ ಅಂತ ಕೇಳ್ತಿದ್ರು. ಎಲ್ಲರೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಕೋಳಿ ಬೈತಾ ಇರ್ತಾನೆ, ಬಡ್ಡಿ ನನ್ನ ಮಗ ತಪ್ಪಿಸ್ಕೊಂಡು ಹೋಗಿದ್ದಾನೆ, ಪೊಲೀಸ್ ಬೇರೆ ಬಿಟ್ಬಿಟ್ಟಿದ್ದಾರೆ, ಎಲ್ಲೋದ್ನೋ ಎಂತೋದ್ನೋ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಚುರುಮುರಿ ಓಡೋಡಿ ಬರ್ತಾ ಇರ್ತಾನೆ. ಏನಾಯ್ತಲ್ಲ ನಿನ್ನ ಕೈಗೆ ಏನಾದ್ರು ಸಿಕ್ಕಿದ್ರಾ ಅಂತ ಅನ್ಬೇಕಾದ್ರೆ, ಆ ನನ್ನ ಮಗ ಸಿಕ್ಕಿಲ್ಲ, ಆದರೆ ಒಂದು ಇನ್ಫಾರ್ಮೇಷನ್ ಸಿಕ್ತು, ಅಕ್ಕಪಕ್ಕದವರೆಲ್ಲ ಹೇಳಿದರು ಅವನು ಬಟ್ಟೆ ಬರೀ ಎಲ್ಲ ತುಂಬಿಕೊಂಡು ಊರು ಬಿಟ್ಟು ರೈಲ್ವೆ ಸ್ಟೇಷನ್ ಕಡೆ ಹೋದ್ನಂತೆ ಅಂದಾಗ, ಹೌದಾ ಬಾರ್ಲ ಹಂಗಾದ್ರೆ ಹುಡುಕ ಬರೋಣ, ಇಲ್ಲಾಂದರೆ ಮತ್ತೆ ನಾವು ಬೇರೆ ಊರಿಗೆ ಹೋಗಿ ಹುಡುಕ್ಬೇಕಾಗುತ್ತೆ, ನಡಿಲ ಹೋಗೋಣ ಅಂತ ಇಬ್ಬರು ಸಹ ಟೆನ್ಷನ್ ಮಾಡ್ಕೊಂಡು ಅವನನ್ನು ಹುಡ್ಕಕ್ಕೆ ಅಂತ ಹೊರಟು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಶಂಕರ ಗೌರಿನ ಕರ್ಕೊಬಂದ್ಬಿಟ್ಟು ಅವಳ ಮುಖನೇ ನೋಡ್ತಾ ಇರ್ತಾನೆ. ಜೋಗಿಯವರೇ ಮಾತಾಡಬೇಕು ಅಂತ ಕರ್ಕೊಬಂದ್ರಲ್ಲ ಮಾತಾಡಿ ಅಂತ ಅಂದಾಗ, ನೋಡಿ ಇವ್ರೆ ಅಂತ ಅಂದಾಗ ನೋಡ್ತಲೇ ಇದ್ದೀನಲ್ಲ ಅಂತ ಅಂದಾಗ, ಈ ರೀತಿ ಎಲ್ಲ ನೋಡಬೇಡಿ, ಕಣ್ಣು ಮಿಟುಕ್ಸ್ತಾನೆ ನೋಡಬೇಡಿ ನನ್ನನ್ನು ಅಂದಾಗ, ಇನ್ಯಾವ ರೀತಿ ನೋಡಬೇಕು ಅಂದಾಗ ತಿನ್ನೋರ್ ರೀತಿ ನೋಡ್ತಾ ಇದ್ದೀರಾ ಅಂತ ಬೈತಾ ಇರ್ತಾನೆ. ಇಲ್ಲಪ್ಪ ನಾನು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ತಿಂದಾರ ತಿನ್ನಿ ಬಿಟ್ಟಾರ ಬಿಡ್ರಿ, ಆದರೆ ನೀವು ಈ ರೀತಿ ನನ್ನನ್ನು ನೋಡಬೇಡಿ ಅಂತ ಅಂದಾಗ, ಇನ್ಯಾವ ರೀತಿ ನೋಡಬೇಕು ಅಂತ ಅನ್ಬೇಕಾದ್ರೆ ಶಂಕರ ಮತ್ತೆ ಅವಳ ಮುಖನ ನೋಡ್ತಾ ಇರ್ತಾನೆ. ನೋಡು ಗೌರಿ ಸಾಕು ಆಯಿತಾ, ಇನ್ಮೇಲೆ ಸಾಕು ಮಾಡು, ನಿನ್ನಿಂದ ನಾನು ತುಂಬ ಅಂದರೆ ತುಂಬ ಕಷ್ಟನ ಅನುಭವಿಸಿದ್ದೀನಿ, ನಿನ್ನ ಪ್ರೀತಿಗೋಸ್ಕರ ನನ್ನ ಜೀವನ ಶೈಲಿನ ನಾನು ಬದಲಾಯಿಸ್ಕೊಂಡೆ, ಒಂದೇ ಒಂದು ಕಿತ ನಾನು ಮಾಡಬಾರ್ದು ತಪ್ಪಿಗೆ ನಾನು ಜೈಲಿಗೆ ಹೋದೆ, ಅಲ್ಲಿ ಪ್ರತಿದಿನ ಪ್ರತಿ ಕ್ಷಣ ನನ್ನ ಅಮ್ಮಿಯವ್ರು ನನ್ನ ನೋಡೋಕೆ ಬರ್ತಾರೆ ಅಂತ ಕಾಯ್ತಾ ಇದ್ದೆ.
ಹಾಗೆ ಜೈಲಿಂದ ನಾನು ಬಂದಮೇಲೆ ನನಗೋಸ್ಕರ ಅಲ್ಲ ಅಂದರೂ ನನ್ನವ್ರಿಗೋಸ್ಕರ ನಾನು ಜೀವನ ಮಾಡಬೇಕು ಅಂತ ಹೇಗೋ ಜೀವನ ಕಟ್ಕೊಂಡು ಬದುಕ್ತಾ ಇದ್ದೆ. ಆವಾಗ ನೋಡಿದರೆ ಮತ್ತೆ ನೀನು ನನ್ನ ಲೈಫಲ್ಲಿ ಮತ್ತೆ ಬಂದುಬಿಟ್ಟೆ. ಹಾಗೆ ನನ್ನ ಲೈಫಲ್ಲಿ ಮತ್ತೆ ಇಲ್ದಿದ್ದ ಆಸೆಗಳನ್ನೆಲ್ಲ ತುಂಬಿಸ್ದೆ. ಹಾಗೆ ಅವ್ನು ಯಾರೋ ಡಾಕ್ಟ್ರಿಗೆ ಹೊಡೆದೆ ಅಂತ ಅನ್ಕೊಬಿಟ್ಟು ನೀನು ವಿಚಾರಣೆ ಮಾಡ್ದಲೆ, ಹಿಂದೆ ಮುಂದೆ ಯೋಚನೆ ಮಾಡ್ದಲೆ ನನ್ನನ್ನು ಅರೆಸ್ಟ್ ಮಾಡಿ ನನ್ನ ಲೈಫ್ನೇ ಹಾಳು ಮಾಡಿದೆ. ಹಾಗೆ ಅವಮಾನದ ಮೇಲೆ ಅವಮಾನ, ಅವಮಾನದ ಮೇಲೆ ಅವಮಾನ ನೀನು ಮಾಡ್ತಲೇ ಬಂದೆ ಅಂತ ಅಂದಾಗ ಗೌರಿ ಅವಮಾನ ಮಾಡಿದ್ದೆಲ್ಲನೂ ಸಹ ನೆನಪಿಸ್ಕೊಂಡು ಒಳೊಳಗೆ ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಸಾಕು ಗೌರಿ, ಎಷ್ಟು ಅಂತ ನಾನು ತಡ್ಕೊಳಕ್ಕಾಗುತ್ತೆ, ನೀನೇ ಹೇಳು. ಹಾಗೆ ಮಾಡದೇ ಇರೋ ತಪ್ಪಿಗೆ ಎಷ್ಟು ಅಂತ ಒಬ್ಬ ವ್ಯಕ್ತಿ ನಿಂದನೆ ಮಾಡ್ಕೊಳಕ್ಕಾಗುತ್ತೆ ಹೇಳು ನೋಡೋಣ. ನನಗೂ ಸಾಕಾಗಿದೆ ಆಯಿತಾ. ಇದೆಲ್ಲ ಆದಮೇಲೆ ನಾನು ಒಂದು ಡಿಸಿಷನ್ಗೆ ಬಂದಿದ್ದೀನಿ, ಗಂಗನೇ ನನ್ನ ಜೀವನದ ಸಂಗಾತಿ ಅಂತ ಹೇಳಿದಾಗ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ನೀನು ಏನು ಮಾಡ್ತಿದ್ದೀಯಾ ಅಂತ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀಯ ಗೌರಿ, ಈ ನನ್ನ ಮಗನ ಹೆಂಗಾದರೂ ಮಾಡಿ ನನ್ನ ಕಡೆ ತಿರ್ಗೋಂಗೆ ಮಾಡಬೇಕು, ಯಾವಾಗಲೂ ನನ್ನ ಹಿಂದೆ ಅಲಿತಾ ಇದ್ದನು, ಇವಾಗ ಯಾಕೆ ತಿರುಗ್ತಾ ಇಲ್ಲ, ನೋಡ್ತಾ ಇಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಬೇಕು ಅಂತ ಮಾಡ್ತಾ ಇದೀಯ ಅಲ್ವಾ, ಅದೇ ಅಲ್ವಾ ನಿನ್ನ ಉದ್ದೇಶ ಅಂತ ಕೇಳ್ತಾ ಇರ್ತಾನೆ.
ನೋಡು, ಒಡೆದೋಗಿರೋ ಕನ್ನಡಿನ
ಜೋಡ್ಸೋಕ್ಕೆ ಹೇಗಾಗಲ್ವೋ ಅದೇ ರೀತಿ ಪದೇ ಪದೇ ನನ್ನ ಮನಸ್ಸು ಒಡೆದೋಗಿದೆ, ಅದನ್ನು ಖಂಡಿತ ಜೋಡ್ಸೋಕ್ಕಾಗಲ್ಲ, ನಿನ್ನ ಪ್ರಯತ್ನ ಎಲ್ಲ ಬಿಟ್ಟು ಇಲ್ಲಿಂದ ಹೊರ್ಟೋಗು ಅಂತ ಹೇಳ್ಬಿಟ್ಟು ಹೊರ್ಟು ಹೋಗೇ ಬಿಡ್ತಾನೆ.
ಈ ಕಡೆ ಶಂಕರ
ಶಂಕರ ಮಾತೆಲ್ಲ ಕೇಳ್ಕೊಂಡು ಗೌರಿ ಕೆಳಗಡೆ ಕುಸ್ತು ಬಿದ್ದುಬಿಡ್ತಾಳೆ. ಕಣ್ಣೀರು ಹಾಕೊಂಡು ತುಂಬ ಅಂದರೆ ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಇದೆಲ್ಲ ನನಗೆ ಆಗಬೇಕಾಗಿದ್ದು ಯಾಕೆ ಅಂತ ಅಂದರೆ ನಾನು ಎಷ್ಟು ನೋವು ಕೊಟ್ಟಿದ್ದೆ ಇವರಿಗೆ, ಅದಕ್ಕೆ ಪ್ರತ್ಯುತ್ತರಾಗಿ ನನಗಿದು ನೋವೇ ಸಿಕ್ಕಿದೆ. ಜಗತ್ತಲ್ಲಿ ಎಷ್ಟೊಂದು ಥರ ಪ್ರೇಮಿಗಳನ್ನು ನಾನು ನೋಡಿದ್ದೀನಿ, ಆದರೆ ಜೋಗಿಯವರಂಥ ಪ್ರೇಮಿನ ನಾನು ಇದುವರೆಗೂ ನೋಡೇ ಇಲ್ಲ. ಎಂಥ ನಿಷ್ಕಲ್ಮಶವಾದ ಪ್ರೀತಿ ಇವ್ರದ್ದು, ಆದರೆ ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಕನಸಿನ ಗೋಪುರನೇ ಇವರು ಕಟ್ಟಿದ್ರು, ಅದನ್ನು ಛಿದ್ರ ಛಿದ್ರ ಮಾಡಿದೆ. ಇವಾಗ ನನಗೆ ಜಾಗ ಬೇಕು ನಿಮ್ಮ ಮನಸ್ಸಲ್ಲಿ ಅಂತಂದರೆ ಯಾರು ತಾನೇ ಕೊಡ್ತಾರೆ ಅಂತ ಬೈಕೋತಾ ಇರ್ತಾಳೆ. ಅರ್ಥ ಮಾಡ್ಕೊಳ್ಳೋ ಟೈಮಿಗೆ ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಇವಾಗ ನಾನು ಬೇಕು ಅಂತ ಹೋದರೆ ಖಂಡಿತ ಅವರೆಲ್ಲ ನನಗೆ ಸಿಗ್ತಾರೆ, ಅದಕ್ಕೆ ದೇವರು ನಾನು ಮಾಡಿರೋ ತಪ್ಪಿಗೆ ಸರಿಯಾದ ಶಿಕ್ಷೆ ನನಗೆ ಕೊಡ್ತಾ ಇದ್ದಾನೆ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ನನಗೆ ಈ ಥರ ಶಿಕ್ಷೆ ಇವಾಗ ಆಗೋದು ಬದಲು ಅವಾಗಲಾದ್ರೂ ಆಗಿದ್ದರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಯಾಕೆಂತಂದರೆ ಶಂಕರವ್ರನ್ನ ನಾನು ಅವಾಗ ತಪ್ಪಾಗಿ ತಿಳ್ಕೊಂಡಿದ್ದೆ, ಮೋಸ್ಕರ ನನಗೆ ಕೈ ಕೊಟ್ಟು ಹೋದವನು ಅಂತ ಅಂದ್ಕೊಂಡಿದ್ದೆ. ಅವಾಗಲಾದರೂ ಇವರಿಬ್ಬರು ಮದುವೆ ಆಗಿದ್ದರೆ ನನ್ನ ಮನಸ್ಸಲ್ಲಿ ಏನೋ ಕೆಟ್ಟ ಅಭಿಪ್ರಾಯನೇ ಬರ್ತಾಯಿತ್ತು. ಆದರೆ ಇವಾಗ ಈ ರೀತಿ ಆಗ್ತಿದೆಯಲ್ಲ, ನನ್ನ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಆದರೆ ಇವಾಗ ಸತ್ಯನ ಅರ್ಗಿಸ್ಕೊಳ್ಳೋ ಶಕ್ತಿ ನನಗಿಲ್ಲ, ಕಹಿ ಸತ್ಯನ ನನಗೆ ಅರ್ಗಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಅವರಿಲ್ಲ ಅಂತ ಅಂದರೆ ಜೀವನನೇ ಇಲ್ಲ ಅನ್ನೋ ರೀತಿ ನನ್ನ ಕತೆ ಆಗಿದೆ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಜೋಗಿಯವ್ರು ಬಂದು ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಹೇಗೆ ಮತ್ತೆ ಅವ್ರ ಪ್ರೀತಿನ ಬಯಸೋಕೆ ಹೋಗೋದು? ಆತ್ಮವಿಶ್ವಾಸ ಎಲ್ಲ ಕುಗ್ಗೋಗಿದೆ. ದೇವರೇ ನಾನು ಸೋತೋಗ್ಬಿಟ್ಟೆ, ಇನ್ಮೇಲೆಲ್ಲ ನಿನ್ನ ಕೈಲೇ ಇದೆ ಅಂತ ಕೈ ಮುಗ್ದು ದೇವ್ರ ಹತ್ರ ಬೇಡ್ಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರನು ಸಹ ಗೌರಿ ಬಗ್ಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಭೈರದೇವಿ ಬರ್ತಾಳೆ. ಭೈರದೇವಿ ಬಂದು ಯಾಕೆ ಭೈರವ ಯಾಕೆ ಯೋಚನೆ ಮಾಡ್ತಿದ್ಯಾ ಅಂದಾಗ, ಏನಿಲ್ಲವ ಏನೋ ಯೋಚನೆ ಮಾಡ್ತಿದ್ದೆ ಬಿಡು, ಮದುವೆ ಕೆಲಸ ಎಲ್ಲ ಹೇಗೆ ನಡೀತಿದ್ದಾವೆ, ಏನಾದರೂ ಕೆಲಸ ಮಾಡಬೇಕಾ ಅಂದಾಗ, ಇಲ್ಲಪ್ಪ ಎಲ್ಲ ಕೆಲಸ ನಡೀತಿದೆ, ಆದರೆ ಈ ಮದುವೆ ಕೆಲಸನೂ ನೀನೇ ಮಾಡಬೇಕಾಗಿದೆ, ಬೇರೆಯವ್ರು ಯಾರು ಇದ್ದರೆ ವಹಿಸ್ಕೊಂಡು ಮಾಡೋರು, ಆದರೆ ಏನು ಮಾಡೋದು ಅಂದಾಗ, ಪರವಾಗಿಲ್ಲ ಬಿಡವ್ವ, ನನ್ನ ಮದುವೆ ಅಲ್ವಾ, ನಾನು ಕೆಲಸ ಮಾಡೋದ್ರಲ್ಲಿ ತಪ್ಪೇನಿದೆ, ಅದರಲ್ಲೂ ಅವರವರು ಎಲ್ಲ ಕೆಲಸನ ವಹಿಸ್ಕೊಂಡು ಮಾಡ್ತಾ ಇದ್ದಾರಲ್ವ, ಅದಕ್ಕಿಂತ ಇನ್ನೇನು ಬೇಕು ಹೇಳು ನಮಗೆ ಅಂತ ಅನ್ಬೇಕಾದ್ರೆ, ನೀನು ಹೇಳ್ತಾ ಇರೋದು ಕರೆಕ್ಟಾಗಿದೆ ಮಗ, ಇನ್ನೇನು ಗೊತ್ತಾ, ಇವತ್ತೊಂದು ಸ್ವಲ್ಪ ಶಾಸ್ತ್ರ ಇದೆ, ಇದೆಲ್ಲ ಮುಗಿದ್ಮೇಲೆ ನಾಳೆ ಓಲ್ಗ ಉರ್ಸದೆ, ಇನ್ನೊಂದು ಎರಡು ದಿನ ಕೆಲಸ ಮಾಡು ಅಷ್ಟೇ ಅಂತ ಅಂದ್ಬಿಟ್ಟು ಸರಿ ನಾನು ಈ ವಿಷಯನ ಗಂಗನಿಗೂ ಹೇಳಿ ಬರ್ತೀನಿ ಅಂತ ಹೋಗ್ತಿದ್ದಳು. ಮತ್ತೆ ವಾಪಸ್ ಬರ್ತಾಳೆ. ಅಲ್ಲ ಭೈರವ, ನಾನು ನೋಡ್ತಾ ಇದ್ದೀನಿ, ಯಾಕಿಷ್ಟು ಸಪ್ಪೆ ಆಗಿದೆಯಾ, ಆ ಗೌರಿಯಿಂದ ಏನಾದರೂ ತೊಂದರೆ ಆಗಿದೆಯಾ, ದಿಟ್ಟ ಹೇಳು ಮಗನೇ ಅಂತ ಅನ್ಬೇಕಾದ್ರೆ, ದಿಟ್ಟನೇ ಹೇಳ್ತಾ ಇದ್ದೀನಿ, ಏನೂ ತೊಂದರೆ ಇಲ್ಲ, ಸುಮ್ಮನೆ ಹಾಗೆ ಯೋಚನೆ ಮಾಡ್ತಿದ್ದೆ, ನೀನು ಯಾಕೆ ದಿಗ್ಲತ್ಕೊಂಡಿದ್ದೀಯಾ ಅಂತ ಕೇಳ್ತಾ ಇರ್ತಾಳೆ. ಇನ್ನೇನಪ್ಪ ಈ ಮದುವೆ ನಿಂತು ನಿಂತು ಆಗ್ತಾ ಇದೆಯಲ್ವಾ, ಒಂದೊಂದು ಹೆಜ್ಜೆನೂ ಸಹ ತುಂಬ ನನಗೆ ಭಯ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಭೈರವ, ನೀನು ತಲೆ ಕೆಡಿಸ್ಕೋಬೇಡವ, ನಮಗೆ ಏನು ಕೊಡಬೇಕು ಏನು ಕೊಡಬಾರ್ದು, ಯಾವ ಟೈಮಿಗೆ ಏನು ಕೊಡಬೇಕು ಅದನ್ನೆಲ್ಲ ದೇವರೇ ಡಿಸೈಡ್ ಮಾಡ್ತಾನೆ. ಅವನಿರ್ಬೇಕಾದ್ರೆ ನೀನು ಯಾಕೆ ತಲೆ ಕೆಡಿಸ್ಕೋತೀಯ, ಅವನು ಏನು ಹೇಳ್ತಾನೋ ಅದಕ್ಕೆ ನಾವು ತಲೆ ಬಾಗಬೇಕು ಅಷ್ಟೇ. ನಮ್ಮ ಮನಸ್ಸು ನಿಷ್ಕಲ್ಮಶವಾಗಿದ್ದರೆ ಅಷ್ಟೇ ಸಾಕು, ಎಂಥ ದೊಡ್ಡ ಶಕ್ತಿ ಬಂದರೂ ನಮ್ಮನ್ನು ಏನು ಮಾಡೋಕ್ಕಾಗಲ್ಲ, ನಮಗೆ ಒಳ್ಳೇದೇ ಆಗುತ್ತೆ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ನೀನು ತಲೆ ಕೆಡಿಸ್ಕೋಬೇಡ, ಖಂಡಿತ ನಮಗೆ ಒಳ್ಳೇದಾಗೇ ಆಗುತ್ತೆ ಅಂತ ಅಂದಾಗ, ಸರಿ ಮಗನೇ ನೀನು ಹೇಳ್ದಲ್ಲ ಇನ್ಮೇಲೆ ನಾನು ತಲೆ ಕೆಡಿಸ್ಕೊಡಲ್ಲ ಅಂದಾಗ ಸರಿ ಬರ್ತೀನಿ ಅಂತ ಹೋಗ್ತಾ ಇದ್ರೆ ಭೈರದೇವಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ನೀನೇ ಇಷ್ಟು ಹೇಳಿದ್ಮೇಲೆ ಮಗನೇ ನನಗೆ ಯಾವ ಟೆನ್ಷನ್ ಇಲ್ಲ, ಗಂಗಾ ಮತ್ತು ನಿನ್ನ ಮದುವೆ ತುಂಬ ಚೆನ್ನಾಗಿ ನಡೆಯುತ್ತೆ ಅಂತ ನನಗೆ ಅನ್ನಿಸ್ತಿದೆ ಅಂತ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಗೌರಿ ತುಂಬ ಬೇಜಾರಾಗಿ ಶಂಕರನ ಬಗ್ಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಬೇಕು ಬೇಕು ಅಂತ ರುದ್ರ ಶಿವರುದ್ರಪ್ಪ ಬರ್ತಾ ಇರ್ತಾರೆ. ಅಂತೂ ಇಂತೂ ಇಲ್ಲೇ ಡಿ ಸಿ ಕೂತಿದ್ದಾಳೆ ಆಯಿತಾ, ಅವಳಿಗೆ ಏನಾದರೂ ಮಾಡಿ ನೈಸ್ ಮಾಡಿ ನಾವು ಆ ಗೋಮಾಳ ಜಮೀನಿಗೆ ಪೇಪರ್ ಮೇಲೆ ಸೈನ್ ಹಾಕಿಸ್ಕೊಳ್ಳೇಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಬರ್ತಾ ಇರ್ತಾರೆ. ಇವ್ರು ಏನೇನು ಮಾಡ್ತಾರೆ ಅಂತ ದೂರದಲ್ಲಿ ನಿಂತ್ಕೊಂಡು ಸುನಂದ ಮತ್ತು ಪಾರ್ವತಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಾವು ಹೇಗಾದರೂ ಮಾಡಿ ಅವಳಿಗೆ ಡೌಟ್ ಬರ್ದಂಗೆ ಸೈನ್ ಮಾಡಿಸ್ಕೋಬೇಕು ಅಂತ ಗೌರಿ ಹತ್ರ ಬಂದು ಡಿ ಸಿ ಮೇಡಮರೇ ನಮಸ್ಕಾರ ನಮಸ್ಕಾರ ಅಂತ ಇಬ್ಬರು ಬರ್ತಾರೆ. ಹಾಗೆ ಆಶ್ಚರ್ಯದಿಂದ ಅವರಿಬ್ಬರು ಮುಖ ನೋಡ್ತಿರ್ಬೇಕಾದ್ರೆ, ಯಾರು ನೀವು ಹಾಸನ ಜಿಲ್ಲೆ ಅಧಿಕಾರಿ ಆಯಿತಾ, ನೀವು ಈ ರೀತಿ ಕೂತ್ಕೋಬಾರ್ದು, ತಗೋಬರ್ಲ ಕಾಪಿನ ಅಂತ ಕಾಪಿ ತರಿಸ್ತಾ ಇರ್ತಾರೆ. ಹಾಗೆ ಫ್ಯಾನ್ ಹಾಕ್ಲ ರುದ್ರ ಅಂದಾಗ ಫ್ಯಾನ್ ತರ್ತೀನಿ ಡಿ ಸಿ ಮೇಡಮ್ಗೆ ಅಂತ ಹೋಗ್ತಾ ಇರ್ತಾನೆ. ನೋಡಿ ನೀವು ತಣ್ಣಗಿದ್ರೆ ಇಡೀ ಹಾಸನ ಜಿಲ್ಲೆ ತಣ್ಣಗಿರುತ್ತೆ. ಹಾಗೆ ರುದ್ರ ಫ್ಯಾನ್ ತಗೊಬರ್ತಾನೆ. ಫ್ಯಾನ್ ತೊಗೊಬಂದ್ಬಿಟ್ಟು ಅಪ್ಪ ಇದು ನನಗೆ ಆನ್ ಮಾಡೋಕ್ಕೆ ಬರ್ತಿಲ್ಲ, ಒಂದು ಕೆಲಸ ಮಾಡು ಅಂತ ಅಂದ್ಬಿಟ್ಟು ಆ ಪೇಪರ್ನ ತೆಗೆದು ಗಾಳಿ ಬೀಸ್ತಾ ಇರ್ತಾನೆ. ಅಪ್ಪ ನೀನು ಗಾಳಿ ಬೀಸು, ನಾನು ಕಾಲು ಒತ್ತುತ್ತೀನಿ ಅವರಿಗೆ, ಶಾನೆ ಕಾಲು ನೋವಾಗಿದೆ ಅಂತ ಅಂದಾಗ ಗೌರಿ ಬೈತಾ ಇರ್ತಾಳೆ. ಅಲ್ಲ ನಿಮ್ಮನ್ನೇನಾದರೂ ಕಾಲು ಒತ್ತಿ ಅಂತ ನಾನೇನಾದರೂ ಕೇಳಿದ್ನಾ, ಅಪ್ಪ ಮಗ ಏನು ನನಗೆ ನೈಸ್ ಇಡ್ತಾ ಇದ್ದೀರಾ, ಏನಕ್ಕೆ ನಾಟಕ ಮಾಡ್ತಾ ಇದ್ದೀರಾ ಅಂತ ಕೇಳಬೇಕಾದ್ರೆ, ಇಲ್ಲಪ್ಪ ನಾವು ಯಾವ ನೈಸು ಐಸು ಏನು ಇಡ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗಾದರೆ ವಿಷಯಕ್ಕೆ ಬನ್ನಿ ಅಂತಂದಾಗ ಕೊಡ್ಲ ಕೊಡ್ಲ ಅಂತ ಅಂದಾಗ, ಮೇಡಮ್ ಏನು ಗೊತ್ತಾ, ಇದು ಅಲ್ಲಿ ಹಾಸನ್ ಬಸ್ ಸ್ಟ್ಯಾಂಡ್ ಮುಂದೆ ಅಲ್ಲೊಂದು ಐದು ಎಕರೆ ಜಮೀನು ಇದೆಯಲ್ಲ, ಅದರಲ್ಲಿ ಎರಡು ಎಕರೆಯಲ್ಲಿ ನಾವು ಆಶ್ರಮ ಕಟ್ಟಬೇಕು, ವೃದ್ಧಾಶ್ರಮ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ, ದಯವಿಟ್ಟು ಇದಕ್ಕೊಂದು ಸೈನ್ ಮಾಡಿಕೊಡಿ ಅಂತ ಅಂದಾಗ ಗೌರಿ ಕೋಪ ಮಾಡ್ಕೊಂಡು ನೋಡಿ ನೋಡ್ತಾ ಇರ್ತಾಳೆ. ಆವಾಗ ರುದ್ರ ಹೇಳ್ತಾ ಇರ್ತಾನೆ, ನಮಗೆ ಐದು ಎಕರೆ ಬೇಡ ಡಿ ಸಿ ಮೇಡಮ್ ಅವರೇ, ಎರಡು ಎಕರೆ ಸಾಕು, ನಿಮ್ಮ ಹೆಸರು ಹೇಳ್ಕೊಂಡು ಅಲ್ಲಿ ವೃದ್ಧಾಶ್ರಮ ಕಟ್ಟಿ ಎಷ್ಟೋ ಜನಕ್ಕೆ ಸಹಾಯ ಮಾಡ್ತೀವಿ ಅಂತ ನಾಟಕ ಮಾಡಿಕೊಂಡು ಈ ಕಡೆ ಪೇಪರ್ನ ಕೊಡ್ತಾನೆ. ಆ ಪೇಪರ್ನ ನೋಡ್ತಾ ಇರಬೇಕಾದ್ರೆ ತಗೊಳ್ಳಿ ತಗೊಳ್ಳಿ ಸೈನ್ ಮಾಡಿ, ಎರಡೇ ಎರಡು ಅಕ್ಷರ ಗೌರಿ ಅಂತ ಹಾಕ್ಬಿಡಿ ಅಂತ ಪೆನ್ನು ಕೊಡ್ತಾ ಇರಬೇಕಾದ್ರೆ, ಓಹೋ ಸೈನ್ ಮಾಡಬೇಕಾ ಅಂದಾಗ, ಹಾಂ ಹಾಂ ಸೈನ್ ಮಾಡಿಕೊಡಿ ಸಾಕು ಮೇಡಮರೇ ಅಂತ ಕೈ ಮುಕ್ಕೊಂಡು ನಿಂತಿರ್ಬೇಕಾದ್ರೆ ಕೋಪ ಮಾಡ್ಕೊಂಡು ಗೌರಿ ಆ ಪೇಪರ್ನೆಲ್ಲ ಹರಿದ್ಬಿಟ್ಟು ಅವ್ರ ಮುಖದ ಮೇಲೆ ಬಿಸಾಕ್ಬಿಡ್ತಾಳೆ. ತುಂಬ ಕೋಪ ಮಾಡ್ಕೊಂಡು ಈ ಕಡೆ ಶಿವರುದ್ರಪ್ಪ ರುದ್ರ ಗೌರಿ ಮುಖನ ನೋಡ್ತಾ ಇದ್ದರೆ ಈ ಕಡೆ ಪಾರ್ವತಿ ಮತ್ತು ಸುನಂದ ತುಂಬ ಖುಷಿ ಪಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.